ಗದ್ದಲದಾಗ ಬಂದು ಸಿಕ್ಕಿದಿ ಹುಡುಗಿ, ಆಗೋದು ಮೈ ಕೈ ನೋವ. ಓ ತಡ್ಕೊಳ್ಳಬೇಕ ನೋವ. ಗದ್ದಲದಾಗ ಬಂದು ಸಿಕ್ಕಿದಿ ಹುಡುಗಿ, ಆಗೋದು ಮೈ ಕೈ ನೋವ. ಓ ತಡ್ಕೊಳ್ಳಬೇಕ ನೋವ.
ತಂಡಿ ತಂಡಿ ಹೋದಾಗ ಕಿಂಡಿ ಕಿಂಡಿ ಜಂಪರ ಮಾಡಿನಿ ಫ್ಯಾಷನ್ನ. ತಂಡಿ ತಂಡಿ ಹೋದಾಗ ಕಿಂಡಿ ಕಿಂಡಿ ಜಂಪರ ಮಾಡಿನಿ ಫ್ಯಾಷನ್ನ. ಹರಿದ ಹುಡುಗರು ಹುಡುಗರಿಗೆಲ್ಲ ಮಾಡಿನಿ ಟೆನ್ಷನ್ನ.
ಚೋರಿ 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 ಮಾಮರ ಚೋರಿ ರೇ, ಕಾಯಿ ಮಸ್ತ್ ದಾರಿ ರೇ.
ಮಸ್ತ್ ಸಾರೀರ ಬೇಡ ಬೇಡೋ ಪಾನಿನ ಬೇಡೋ ಪಾನಿನ ಸಾರೀರೆ
ಬೇಡೋ ಬೇಡೋ ಪಾಣಿರ ಬೇಡೋ ಪಾಣಿರ ಸಾರಿ ರೇ, ಕಾಯಿ ಮಸ್ತ್ ಚೋರಿ ರೇ.
ಪಪ್ಪಿದೆ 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 ಪಾರುಲ ಪಾರುಲ, ಪಪ್ಪಿದೆ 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 ಪಾರುಲ ಪಾರುಲ. ಪ್ರೇಮ ಬೇಡಿಲ್ಲ ನಾ ಪ್ರೇಮ ಬೇಡಿಲ್ಲ, ಪ್ರೇಮ ಬೇಡಿಲ್ಲ ನಾ ಪ್ರೇಮ ಬೇಡಿಲ್ಲ.
ಹುಬ್ಬಳ್ಳಿ ಪೋರಿ ಬಂದೀನಿ ಹಾರಿ, ಹುಬ್ಬಳ್ಳಿ ಪೋರಿ ಬಂದೀನಿ ಹಾರಿ, ತಿರ್ಗಿಸ್ಬೇಡ ನೀ ಮಾರಿ ಹುಡುಗಿ, ತಿರ್ಗಿಸ್ಬೇಡ ನೀ ಮಾರಿ. ನಿನ್ನ ಮೇಲೆ ಮನಸ್ಸಾಗಿ ಬಂದೀನಿ ಅವ್ವಾರಿ, ನಿನ್ನ ಮೇಲೆ ಮನಸ್ಸಾಗಿ ಬಂದೀನಿ ಅವ್ವಾರಿ, ಹುಚ್ಚಿಡ್ಸಬೇಡ ನೀ ಪೋರಿ. ಏ ಹುಡುಗಿ ಚುಟು ಚುಟು ಇಲ್ಲೇ
ಏನ ಎಲ್ಲಿ ಯವ್ವಾ!
ಹತ್ತು ಬಾರ ಮಿಂಚಣಿಕೆ ಏರುವಾಗ ಎತ್ತರಿಕೆ, ಹತ್ತು ಬಾರ ಮಿಂಚಣಿಕೆ ಏರುವಾಗ ಎತ್ತರಿಕೆ, ಬರುವಲಿ ಒಟ್ಟ ಆಕಳಿಕೆ, ಬರುವಲಿ ಒಟ್ಟ ಆಕಳಿಕೆ, ಬರೋಬ್ಬರಿ ಬಾರ.
ಎಚ್ಚರಿಕೆ ಹೋಗುವಾಗ ಎಚ್ಚರಿಕೆ, ಹತ್ತಿ ಬಾರೋ ಮೆಚ್ಚಳಿಕೆ ಹೋಗುವಾಗ ಎಚ್ಚರಿಕೆ, ಬರುವಲ್ಲ ಒಟ್ಟ ಆಕಳಿಕೆ, ಬರುವಲ್ಲ ಒಟ್ಟ ಆಕಳಿಕೆ, ಬಂದರೆ ಹೋಗಣ ಬೆಟ್ಟಳಿಕೆ.
ಸಿದ್
ಬೆಣ್ಣೆ ತಂದಳ ಮಾರಕ ಯಾರ್ಯಾರು ಬಂದಾರ ಒಯ್ಯಾಕ, ಬೆಣ್ಣೆ ತಂದಳ ಮಾರಕ ಯಾರ್ಯಾರು ಬಂದಾರ ಬಾರಕ.
ಸಿದ್ಧ ಲೇ ಮಗನ ಸಿದ್ಧ, ಸಾಲದ ರೊಕ್ಕ ಕೊಡು ಅಂತ ಫೋನ್ ಹಚ್ಚಿದ್ರ ಬೆಂಗಳೂರಾಗ ಅದೀನಿ, ಮಂಗಳೂರಾಗ ಅದೀನಿ ಅಂತ ಪಂಟ್ ಹೊಡೆದು ಇಲ್ಲಿ ನೋಡಿದ್ರ ಈಗೀ ಕೂಡ ಟೈಮ್ ಪಾಸ್ ಮಾಡಕಂತ ಎಲ್ಲೇ ಮಗನ.
ಏ ಸಿನಪ್ಪ ಮಾವ, ಇನ್ನು ಇವತ್ತರ ಈಗರ ಬಂದು ಇಲ್ಲೇ ಇಳ್ದೀನಿ, ವಸ್ತಿ ಬಸಿ ಬಂದು ಇಲ್ಲೇ ಇಳ್ದು ಇಲ್ಲೇ ನಿಂತೀನಿ. ಅಲ್ಲೇ ರೊಕ್ಕ ರೊಕ್ಕ ಅಂತಿದೆ, ಕೊಡ್ತಿ ತಡಿಯೋ ರೊಕ್ಕ ಕಂಡಿನಲ್ಲ. ನಾವು ಊರಾಗ ಮರ್ಯಾದೆ ಎಷ್ಟು ಮಂದಿ ಇದೀವಿ, ಸುತ್ತ ತಳ್ಳ್ಯಾಗ ಹೋಗಿ ಕೇಳ್ಕೊಂಬ, ನಮ್ಮ ಹವಾ ಮರ್ಯಾದೆ ಹೆಂಗೈತೆ ಅನ್ನೋದು ಒಟ್ಟು ಹೇಳ್ತಾರ. ಏನ್ ಕಂಡೇನಿಲ್ಲ.
ನೀ ಎಂತ ಮರ್ದಿಷ್ಟ ಮನುಷ್ಯ ಅನ್ನ ಅನ್ನೋದು ಇಲ್ಲಿ ಕೂತ್ ನಮ್ಮ ಹುಡ್ರ ಹೇಳ್ತಾರ. ಗುಕ್ಕ ಜಾಡೋ ನಮ್ಮ ಇವನೇ ಅವ ನಮ್ಮ ಪಂಪು ಗಿಜಿ ಗಿಜಿ ಪಂಪು ಅವರ ಹೇಳ್ತಾರ. ನೀ ಅಂತ ಮರ್ಯಾದಿದ್ದಾವ ಇದ್ದೇಕರ ಹಿಂಗೆ ಯಾಕೆ ಮುಚ್ಕೊಂಡಾಡ್ತಿದ್ದಿ ನಿನ್ನ ಮಕನ? ಈಗ ಎಷ್ಟು ಅದಾವು ಅಷ್ಟು ಕೊಡು, ಉಳ್ದಿದ್ದು ಆಮೇಲೆ ಕೊಡು.
ರೀ ಅಜ್ಜವ್ರ ಅವ್ರ ಹತ್ರ ಹುಡುಕಿ ಆದ್ರ ಹತ್ತು ಪೈಸಾನೇ ಇಲ್ಲ, ಬರೀ ಒಣ ಒಣ ಗಣ ಗಣ ಗಂಟೆ ಇನ್ನು ನಿಮಗೆ ಎಲ್ಲಿಂದ ರೊಕ್ಕ ಕೊಡ್ಬೇಕು ಅಲ್ರಿ? ಹಂಗ ಹಿಂಗ ಸಾಲ ಕೊಟ್ರಿ ನೀವೆಲ್ಲ ಸ್ವಲ್ಪ ತಡ್ಕೋಬೇಕಪ್ಪ.
ಅಜ್ಜರ ಅಜ್ಜರ ಹೊಡ್ಲು ಒಂದ್ ಗಜ್ಜ ಸೀದಾ ಪಿಟ್ಟ.
ಹಾ ಹಾ ಏಯ್ ಯಾಕ
ಅಜ್ಜರ್ ಅಂತ ಅನ್ನಕ್ ಹೋಗ್ಬೇಡ. ಹಾ, ನಮ್ಗೇನ್ ಅಂತದು ಆಗಿಲ್ಲ.
ಅಲ್ರಿ ನೀವ ಅಜ್ಜೋರು ನಿಮ್ಮನ್ನ ಯಾಕೋ ಯಾಕೋ ಅಲ್ಲ
ಕಂಗ್ರಾಚುಲೇಷನ್.
ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ಹಾ ಖಂಡಿತ ಇದೆ ಅಲ್ರಿ ಅಜ್ಜಾರ, ನಿಮ್ಮನ್ನ ಬಿಟ್ರೆ ಇಲ್ಲಿ ಬೇರೆ ಯಾರು ಇಲ್ಲ ಅಂದ್ಮೇಲೆ ನೀವಲ್ಲ ಅಜ್ಜ.
ಈ ಚಿರ ಯುವಕಗ ಅಜ್ಜರಂದು ಮರ್ಯಾದೆ ತೆಗಿಬೇಡ.
ಮತ್ತ
ಸಿಟ್ಟು ಇತ್ತಕ್ರ ಇಲ್ಲೇ ಸೈಡ್ ಸಂಜೆ ಕರ್ಕೊಂಡು ಹೋಗಿ ಒಂದ್ ನಾಲ್ಕು ಮಾತು ಬೈದ್ ಕಳಿಸ್ಬಿಡು. ಅಜ್ಜಾರ ಬಜ್ಜಾರ ಅಂದ್ ಕುಂತ್ ಮಂದ್ಯಾಗ ನಂದು ಮರ್ಯಾದೆ ತೆಗಿಬೇಡ.
ಯವ್ವ ಭಾರಿ ಐತಿ ಬಿಡ್ರಿ. ಅಲ್ಲ ಏನ
ನೋಡ್ತೀನ ಮತ್ತೆ ಮನಸ್ಸು
ಹಾ ನೀ ತೋರ್ಸಕ್ ರೆಡಿ ಇದ್ರ ನಾವು ನೋಡಾಕ ತಯಾರಿ ಅಪ್ಪ. ಬೆಳಕ್ ಹರಸ್ಬೇಕಲ್ಲ, ನಿನ್ ನೋಡ್ಕೊಂಡ್ರ ಬೆಳಕ್ ಹರಿಸ್ತೀವಿ ಎರಡು ಉದ ಕಡೆ ಹಚ್ಚಿ. ಏ ನಿಮ್ಮ ಅವನ ಪಿಂಡ್ರ ನನ್ನ ಮಗನ ಮ್ಯಾಲ್ ನೋಡಿದ್ರ ಎಲ್ಲ ಬೆಳಗಾಗಿ ತಲಿಯೊಳಗೆ ಆಡಕತ್ತೈತಿ. ಇನ್ನು ಬುಡುಕು ನೋಡಿದ್ರೆ ಏ ಕಾಲ್ ಅಳಗಾಡಕತ್ತಾವ ನಿಮ್ಮ ಅಲ್ಲಿಗೆ ಹೋಗಿರ್ಲ ನೀವು. ಏ ನವರಾತ್ರಿ ಉಪವಾಸ ಇಲ್ಲ ನಮ್ಮ ಕಡ್ರಿ ಅಲ್ಲ, ಕಾಲ್ ನೋಡಿದ್ರ ಬುಡುಕು ಅಳ್ಳಾಡಕತ್ತಾವ ಅಂತದ್ರಾಗ ನೀ ಮುದುಕ್. ಹ್ಞೂ ಎರಡ್ನೂರು ಎಕರೆ ಹೊಲ ಅದ ಯಪ್ಪ, ಪಡ್ ಕಲಿತಾನ ಹೋಲೇನ ಆದ್ರ ನೀವು ಅಜ್ಜರ ಅಲ್ಲೇನ? ಮತ್ತೆ ನಾವು ಚಿರ ಯುವಕ ಏನೋ ನೀನ?
ನನಗೇನಂತ ವಯಸ್ಸಾಗ್ಯಾವ ಬೇ, ಇಂಥ ಸಿದ್ದನಂತರ್ಗೆ ಬಡ್ಡಿ ಕೊಟ್ಟಿರ್ತೀವಲ್ಲ, ಹುಚ್ಚನಾಯ್ ತಿರ್ಗ್ದಂಗ ಬಡ್ಡಿಗೆ ತಿರುಗಿ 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 ಮ್ಯಾಗಿಂದ ಒಂದ್ ನಮ್ನ ಅಲ್ಗಾಡಿದ್ರ ತಳಗಿಂದ ಇನ್ನೊಂದ್ ನಮ್ನ ಅಲ್ಗಾಡಕತೈತಿ.
ಏ ಏ ಏನ ಏನ ಏನ
ಅದ ಕಾಲ
ಹೇಳ ನೀ, ನಾವು ಬರಗೆಟ್ಟ ಕೂತಾವ ಏನ್ ಅಳಗಾಡಕತ್ತೈತಿ?
ಅದ ಜೋಡಿ ಜೋಡಿ ಮೇಲೆ ಅಲ್ಗಾಡ್ತಾವು.
ಹ್ಞೂ ಮತ್ತ ನಿಂದು ಜೋಡಿ ಜೋಡಿಲಿ ಅಳಗಾಡ್ತಾವ, ಅವ್ರಿಗೆ ಒಂದೊಂದು ಅಳಗಾಡ್ತಾವ. ಇರ್ಲಿ ಬಿಡ್ರಿ, ನೀವು ಹಿಂಗ ಈ ನಮೂನಿ ಹೆಂಗ ಇದ್ರಿ ಅಂತ ಗೊತ್ತಿರ್ಲಿಲ್ಲ. ಇನ್ನು ಮುಂದ ನಿಮ್ಗೆ ಕ್ರೇಜಿ ಸ್ಟಾರ್ ಅಂತ ಕರಿಲ್ಲ,
ಏ ಶ್ರೀ, ಇವಂಗ ಕ್ರೇಜಿ ಸ್ಟಾರ್ ಅನ್ಬೇಡ, ಗುಜ್ರಿ ಕಾರ ಅಂತ ಕರಿ, ಗುಜ್ರಿ ಕಾರ.
ಮತ್ತ
ನೋಡಿ ಹೆಂಗ ಪೇಪರ್ ಮರ ಇದ್ದಂಗ ನಾನು. ಹಾ ಶೆಟ್ರ, ನೀವಿನ್ನು ಬಿಟ್ರ ನಾವು ಬರ್ತೀವಿ.
ನೀವು ಹೋಗದ ದಾರಿ ಕಾಯಕಂತೀನಿ ಲೇಪಾ, ಮೊದ್ಲು ಇಲ್ಲಿಂದ ಹೋಗ. ಹಾ ಸಿರಿ, ಯೌವನದ ಐ ಸಿರಿ, ನಿನ್ ನೋಡಿದ್ರೆ ಹಿಡ್ಕೊಂಡು ಗಜಮನ ಮಾಡ್ಬೇಕನ್ಸುತ್ತ.
ನಿಂದ ಇಲ್ಲೇ ಇಟ್ಟು ಹೋಗು.
ಹೆಸರಿಗೆ ತಕ್ಕಂಗ ಐತಿ ನಿಂದು ರೂಪ.
ಮೊದಲು ಒಟ್ಟು ಒರ್ಸ್ಕೊ ನಿನ್ನ ಬಾಯಾಗಿನ ಜೊಲ್ಲ ಮಗನ.
ಏ ಸಿರಿ,
ಹಂಗ ತಟ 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 ಸೊರ್ರಾಗತೈತಿ ಆಲ್ಮಟ್ಟಿ ಡ್ಯಾಮ್ ಸೊರ್ದಂಗ. ಅಂದಂಗ ನನ್ನದು ಇಟ್ಟು ಕೆಲಸ ಐತಿ, ನಾನು ನಿನ್ನ ಬರ್ಲಾ?
ಏ ಸಿರಿ, ಹಂಗ ಹೊಂಟ್ರಿ ಹಂಗ ಸಂಜೆ ಮುಂದ ಸ್ವಲ್ಪ ಸಿಗ, ನಿಂದ್ರಾಗ ನಂದಿಟ್ಟು ಮಾಡೋದೈತಿ.
ಮತ್ತ ಹ್ಮ್ ನಂದ್ರಾಗ ನಿಂದ ಏನ್ ಇಟ್ಟು ಮಾಡೋದೈತಿ?
ಅದ ನಿಂದ ಲೆಕ್ಕದಾಗ ಬುಕ್ಕ ಲೆಕ್ಕ ಬುಕ್ಕ ಮಾಡಿ ಕಟ್ ಯಾವಾರ ಮಾಡೋದಿತ್ತು ಬಡ್ಡಿ ಅವರ.
ಏನ ನಿನ್ನ ಬಾಯಾಗ ಗೂಟ ಜಡಿಲಿ. ಹಿಂಗ್ರ ಮೊದಲ ಹೇಳ್ಬಾರ್ದ, ನಾ ಬ್ಯಾರೆ ಎಲ್ಲೋ ತಿಳ್ಕೊಂಡಿದ್ದೆ. ಆ, ಹಿಂಗಂದ್ಯಾ ಸೀನಪ್ಪ ಮಾವ?
ಹ್ಮ್ ಮಾವೊಂದು ಹಾಕ್ಬಿಡ ನನಗ ಹವ.
ಹ್ಮ್ ನಿನಗ ಹವಾ ಹಾಕಂಗಿಲ್ಲಪ್ಪ, ನಿನ್ನ ಪಂಪ ಹೊಡಿತೀನಿ ನಾನು.
ಗಿಜಿ ಗಿಜಿ
ಇಟ್ಟೇನೋ ನಾ ನಿನ್ನ ಮ್ಯಾಲ ಜೀವ ಮಾವ.
ಹೌದಾ ನನ್ನ ಚೆಂಡುವ?
ಹಾ, ಡೈರೆಕ್ಟ್ ಗಜಮಾನ ಅವ ಗಜಮಾನ ಭಯಪಟ್ ಮಾಡತ್ತಾನ. ಯಾಂಗೋ ಮಗ ಈಸ್ ನಮ್ಮ ಮನೆಗೇನು ಸಾರ್ಸಿದ್ರು ಇವತ್ತು ಮುಗೀತ ಒಂದು. ಮತ್ತೆ ತಿಂಡಿ ಎಬ್ಸಾವ ನಾವ. ಆ ಮಾವ, ನಂದು ಕೆಲಸ ಐತಿ ಚೂರು, ನಾ ಬರ್ಲ?
ಏ ಸಿರಿ, ಹಂಗ ಹಂಗ ಹೊಂಟ್ರಿ ಹಂಗ ಅಸ್ಲಿ ಇಲ್ಲ ಬಡ್ಡಿ ಇಲ್ಲ ಅಂದ್ರ ಚೂರಿ ಸಿನಾಪ ಒಂದು ಹಿಡ್ಕೊಂಡು ಅಳಗ್ಯಾಡ್ಸಿ ತಂಪ್ ತಂಪರ ಮಾಡಲ್ಲ ಕೈನ.
ಮತ್ತ ಏನ್ ಅಳಗಾಡ್ಸ್ಲೆ? ಹಂಗೆಲ್ಲ ನೀನು ಅಳಗಾಡ್ಸ ಅಳಗಾಡ್ಸಂದ್ರ ಮಗನ ಕಲ್ಲ ತಗೊಂಡ ನಿನ್ನ ಜಜ್ಜಿ ಬಿಡ್ತೀನಿ ಮತ್ತೆ.
ಜಜ್ಜರ ಜಜ್ಜ ಅದೇನ.
ಹೊಳೆ ಒಂಬತ್ತು.
मेरे सपनों की रानी कब आएगी?